ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ದೇವರಿಗೆ ಹಾಕೋದಕ್ಕೆ ಅಂತ ಸುಂದರವಾದ ಗೆಜ್ಜೆ ವಸ್ತ್ರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಗೆಜ್ಜೆ ವಸ್ತ್ರ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ಹೀಗೆ ಒಂದು ಹತ್ತಿ ಪೀಸ್ನ ತಗೋಬೇಕು. ತಗೊಂಡು ಈ ರೀತಿ ಉಂಡೆ ಥರ ಮಾಡಬೇಕು. ಇನ್ನೊಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಹೀಗೆ ಸಣ್ಣ ಬಾಲ್ ಥರ ಆಗಬೇಕು ಈ ರೀತಿ. ನಂತರ ಹೀಗೆ ಹತ್ತಿನ ಇನ್ನೊಂದು ಸ್ವಲ್ಪ ತೊಗೊಂಡ್ಬಿಟ್ಟು ಹೀಗೆ ನೀಟಾಗಿ ಅಗಲ ಮಾಡ್ಕೋಬೇಕು. ನಂತರ ಈ ಉಂಡೆನ ಬಾಲ್ನ ಹೀಗೆ ಒಳಗಡೆ ಇಟ್ಬಿಟ್ಟು ಸ್ವಲ್ಪ ಹತ್ತಿ ಎಕ್ಸ್ಟ್ರಾ ಹೇಗಾದರೆ ತೆಕ್ಕೊಳ್ಳೋಣ. ಸ್ವಲ್ಪ ನೀರನ್ನ ಮುಟ್ಕೋತಾ ಇದ್ದೀನಿ ಹೀಗೆ ಹೀಗೆ ನಾವೇನು ಹೂ ಬತ್ತಿ ಮಾಡ್ತೀವಲ್ಲ ಆ ರೀತಿ ಹೀಗೆ ಮಾಡ್ಕೋಬೇಕು. ಒಂಚೂರು ಹತ್ತಿ ತಗೊಂಡು ಹೀಗೆ. ನೆಕ್ಸ್ಟು ಈ ಕಡೆಗೂ ಅಷ್ಟೇ ನೋಡಿ ಹೀಗೆ ಬರಬೇಕು. ಇದೇ ರೀತಿಯಲ್ಲಿ ನಾನು ಒಟ್ಟು ಹತ್ತು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದೊಂದೇ ಹೀಗೆ ಇಟ್ಕೊಂಡು ಜಾಯಿನ್ ಮಾಡ್ತಾ ಹೋಗೋಣ. ಹೀಗೆ ಜಾಯಿನ್ ಮಾಡಬೇಕಿದ್ರೆ ಸ್ವಲ್ಪ ನೀರನ್ನ ಹೀಗೆ ಮುಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹತ್ತಿ ತಗೊಂಡು ನೀಟಾಗಿ ಹೀಗೆ ರೊಟೇಟ್ ಮಾಡಬೇಕು. ಈ ರೀತಿ ಒಂದೊಂದೊಂದು ಜಾಯಿನ್ ಮಾಡ್ಕೋಬೇಕು.
ಈಗ ಸರ ಥರ ರೆಡಿಯಾಗಿದೆ ನೋಡಿ. ಈ ನೆಕ್ಸ್ಟು ಮತ್ತೊಂದು ಸ್ವಲ್ಪ ದೊಡ್ಡ ಬಾಲ್ನ ಮಾಡಿಕೊಂಡು ಹೀಗೆ ಒಳಗಡೆ ಇಡ್ತಾ ಇದ್ದೀನಿ. ಹೀಗೆ ಟರ್ನ್ ಮಾಡ್ಕೋತಾ ಇದ್ದೀನಿ. ನಂತರ ಇದನ್ನು ಸಹ ಇಲ್ಲಿ ಜಾಯಿನ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನೀರನ್ನ ಮುಟ್ಕೊಂಡು ಸ್ವಲ್ಪ ಹತ್ತಿನ ತಗೊಂಡು ಹೀಗೆ ಜಾಯಿನ್ ಮಾಡ್ಕೋಬೇಕು. ಈಗ ನೋಡಿ, ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಇಲ್ಲೆಲ್ಲ ಹಚ್ಕೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟು ನೋಡಿ, ಸ್ವಲ್ಪ ಈಗ ಹತ್ತಿನ ತೊಗೊಂಬಿಟ್ಟು ಹೀಗೆ ರೌಂಡ್ ಶೇಪಲ್ಲಿ ಮಾಡ್ಕೋಬೇಕು. ಹೀಗೆ ನಾವು ಕೈಯಲ್ಲಿ ಬೆರಳಲ್ಲಿ ಹೀಗೆ ಮಾಡಿದರೆ ಕರೆಕ್ಟಾಗಿ ರೌಂಡ್ ಶೇಪ್ ಬರುತ್ತೆ. ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ಇದನ್ನು ಈ ಕಡೆ ಒಂದು ಇಡ್ತಾ ಇದ್ದೀನಿ ಮತ್ತು ಈ ಕಡೆ ಒಂದು ಇಡ್ತಾ ಇದ್ದೀನಿ. ವಸ್ತ್ರ ಥರ ಇದನ್ನು ಉಪಯೋಗಿಸ್ಕೋಬೋದು. ಈಗ ಸುಂದರವಾದ ಗೆಜ್ಜೆ ವಸ್ತ್ರ ದೇವರಿಗೆ ಹಾಕಲು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ವೈಟು ಮತ್ತು ನಾವು ಅರಿಶಿನ ಕುಂಕುಮ ಹಚ್ಚಿರೋದೆಲ್ಲ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಲ್ವಾ? ಇವತ್ತಿನ ಈ ಗೆಜ್ಜೆ ವಸ್ತ್ರದ ವಿಡಿಯೋ ನಿಮಗೂ ಸಹ ಇಷ್ಟ ಆಗಿದೆ ಅಂತ ಬಾ ಭಾವಿಸ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ಹೇಗನ್ನಿಸ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿರುವಂಥ ಸುಲಭವಾಗಿ ಗೆಜ್ಜೆ ವಸ್ತ್ರ ಮಾಡೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.